ಫ್ರೆಂಡ್ಸ್ ಎಲ್ಲರೂ ಹೇಗಿದ್ರಿ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹೊಸ ಅಪ್ಡೇಟ್ ಬಗ್ಗೆ ನಾನಿಲ್ಲಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಮೇನ್ ಮುಖ್ಯವಾಗಿ ಗೃಹಲಕ್ಷ್ಮಿಗೆ ಸಿಹಿ ಸುದ್ದಿ ಕೊಟ್ಟಿರುವಂಥ ಸರ್ಕಾರ ಕಡೆಯಿಂದ ಸಹಕಾರ ಬ್ಯಾಂಕ್ಗೆ ಚಾಲನೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಸಾಲ ಹೇಗೆ ಪಡೆಯೋದು ಮತ್ತು ಏನೇನು ರೂಲ್ಸ್ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೆ ತುಂಬ ಯಾರಾದರೂ ಹೊಸಬರನ್ನ ಚಾನಲ್ ನೋಡ್ತಾ ಇದ್ದು ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಈ ಚಾನಲಲ್ಲಿ ಇದೇ ರೀತಿ ವಿಡಿಯೋಸ್ ಕೂಡ ಡೈಲಿ ಬರ್ತಾ ಇರುತ್ತೆ. ಮೇನ್ ಮುಖ್ಯವಾಗಿ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂದರೆ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ಗಳನ್ನ ಆರಂಭ ಮಾಡ್ತಾ ಇದೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ. ಸೊ ನವೆಂಬರ್ 28ರಂದು ಈ ಬ್ಯಾಂಕ್ಗೆ ಚಾಲನೆಯನ್ನು ನೀಡಲಾಗುತ್ತೆ ಅಂತ ಕೂಡ ಅನೌನ್ಸ್ಮೆಂಟ್ ಮಾಡಲಾಗಿದೆ. ಸೊ ಇನ್ನೇನು ಕೆಲವೇ ದಿನ ಇದೆ. ಸೊ 28ನೇ ತಾರೀಕು ನವೆಂಬರ್ಗೆ ಸೊ ಈ ಬ್ಯಾಂಕ್ ಸ್ಟಾರ್ಟ್ ಆಗುತ್ತೆ. ಮಹಿಳೆಯರು ಷೇರುದಾರರಾಗಿ ಕಡಿಮೆ ಬಡ್ಡಿ ದರದಲ್ಲಿ, ಓಕೆ, ಮೇನ್ ಅಂತಂದರೆ 3 ಲಕ್ಷದವರೆಗೆ ವೈಯಕ್ತಿಕ ಸಾಲವನ್ನು ಪಡಿಬೋದು ಅಂತ ಕೂಡ ಈಗಾಗಲೇ ಹಿಂದಿನ ಒಂದು ವೀಡಿಯೋಸ್ಗಳಲ್ಲೆಲ್ಲ ನಾನು ಹೇಳಿದ್ದೀನಿ ಮತ್ತು ನ್ಯೂಸಲ್ಲೆಲ್ಲ ನೀವು ಓದಿರ್ಬೋದು. ಸೊ ಅದ್ರ ಬಗ್ಗೆ ಮೇನ್ ಹೇಳಬೇಕು ಅಂತಂದರೆ ಈ ರೀತಿ ಸಾಲವನ್ನು ಯಾವುದಕ್ಕೆ ಕೊಡ್ತಾ ಇದ್ದಾರೆ, ಯಾಕೆ ಕೊಡ್ತಾ ಇದ್ದಾರೆ, ಏನು ಮಾಡೋದಕ್ಕೆ ಕೊಡ್ತಾ ಇದ್ದಾರೆ ಅಂದರೆ ಉದ್ಯೋಗ ಅಂದಮೇಲೆ ಯಾವ ರೀತಿ ಉದ್ಯೋಗ ಮಾಡಬೇಕು ಆ ರೀತಿ ಉದ್ಯೋಗ ಕೊಡ್ತಾ ಇದ್ದಾರಂತೆ. ಮೇನ್ ಅಂದರೆ ಕೃಷಿ, ಹೈನುಗಾರಿಕೆ ಆಯಿತು, ವಾಹನ ಏನಾದರೂ ನೀವು ಹೊಸದಾಗಿ ತೊಗೋತಾ ಇದ್ದೀರಿ, ನಡೆಸ್ಬೇಕಂತ ಅಂದ್ಕೊಂಡಿದ್ದೀವಿ, ಆಟೋ ರಿಕ್ಷಾಲೇ ಇರುತ್ತೆ ಆ ರೀತಿ ಎಲ್ಲ, ಮತ್ತು ಮಕ್ಕಳ ವಿದ್ಯಾಭ್ಯಾಸ ಸೇರಿದಂತೆಯೂ ಕೂಡ. ಸೊ ನೀವು ಹಲವಾರು ಒಂದು ವಿವಿಧ ಉದ್ದೇಶಗಳಿಗಾಗಿ ಸಾಲ ಪಡಿಬೇಕಂತ ಅಂದ್ಕೊಂಡಿದ್ದೀರಂದರೆ ನೀವು ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಮೇನ್ ಅಂತಂದರೆ ಕೃಷಿ ಅಂದರೆ ಹೊಲ ಮನೆ ಏನಾದರೂ ಕೆಲಸ ಮಾಡೋದಿದ್ರೆ, ಮತ್ತು ಹೈನುಗಾರಿಕೆ, ಎಮ್ಮೆ ಎಲ್ಲ ಸಾಕ್ತಾ ಇರ್ತಾರೆ ಮನೆಯಲ್ಲಿ, ಹಾಲು ಹೈನ ಮಾಡೋರು, ಸೊ ಆ ರೀತಿ ಎಲ್ಲ ಮಾರಬೇಕಂತ ಅಂದ್ಕೊಂಡಿರ್ತಾರೆ. ಓಕೆ, ಸೊ ಅಂಥವ್ರಿಗಾಯಿತು. ಮತ್ತು ನೀವು ಯಾವುದಾದ್ರು ಈ ರಿಕ್ಷಾ ಆಯಿತು, ವಾಹನಗಳನ್ನ ಖರೀದಿ ಮಾಡ್ತೀವಿ ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಮೇನ್ ಮುಖ್ಯವಾಗಿ. ಸೊ ಇವೆಲ್ಲ ಉದ್ದೇಶಗಳಿಗೆ ನೀವು ಇಲ್ಲಿ ಸಾಲವನ್ನು ಪಡಿಬೋದು. ಯಾವುದೇ ಸರ್ಕಾರ ಬಂದರೂ ಕೂಡ ಈ ಬ್ಯಾಂಕು ಮುಚ್ಚೋದಿಲ್ಲ ಅಂತೂ ಕೂಡ ಸರ್ಕಾರ ಸ್ಪಷ್ಟವಾಗಿ ಈ ಒಂದು ಮಾತನ್ನು ಹೇಳಿದೆ. ಮೇನಂತಂದರೆ ಸಚಿವರು lakshmi hebbalkar ಮೇಡಮ್ ಅವರು ಕೂಡ ಸ್ಪಷ್ಟನೆ ನೀಡಿದ್ದಾರೆ. ಸೊ ಯಾವುದೇ ಸರ್ಕಾರ, ಇವತ್ತು ನಮ್ಮ ಸರ್ಕಾರ ಇದೆ, ನಾಳೆ ಬೇರೆ ಸರ್ಕಾರ ಬಂದರು ಸೊ ಈ ಬ್ಯಾಂಕ್ ನಡೀತಾನೆ ಇರುತ್ತೆ, ಈ ಬ್ಯಾಂಕ್ ಸ್ಟಾರ್ಟ್ ಇರುತ್ತೆ, ಯಾವುದೇ ರೀತಿ ಕಾರಣಕ್ಕೂ ಮುಚ್ಚೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಹಾಗಿದ್ರೆ ಇಲ್ಲಿ ಮೇನ್ ಅಂತಂದರೆ ಹೇಳಬೇಕು ಅಂತಂದರೆ ಇಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಸಹಾಯ ಮಾಡಲು ಗೃಹಲಕ್ಷ್ಮಿ ಬ್ಯಾಂಕ್ ಸ್ಥಾಪನೆ ಮಾಡ್ತೀವಂತ ಹೇಳಿ lakshmi hebbalkar ಮೇಡಮ್ ಅವರು ಸ್ವತಃ ಹೇಳಿರುವಂಥದ್ದು. ಗೃಹಲಕ್ಷ್ಮಿ ಬ್ಯಾಂಕ್ ಸೇರಲು ಮೇನ್ ಅಂತಂದರೆ 1,000 ರೂಪಾಯಿ ಕೊಟ್ಟು ನೀವು ಶೇರ್ ಹೋಲ್ಡರ್ ಆಗೋದು ಕಡ್ಡಾಯ ಆಗಿರುತ್ತೆ ಮೇನ್ ಮುಖ್ಯವಾಗಿ. ಆ್ಯಂಡ್ ಇನ್ನೊಂದು, ನವೆಂಬರ್ 28ರಿಂದ ಈ ಬ್ಯಾಂಕ್ ಸ್ಟಾರ್ಟ್ ಆಗ್ತಾ ಇದೆ. 6 ತಿಂಗಳ ಬಳಿಕ ಸಾಲ ಸೌಲಭ್ಯ ನಿಮಗೆ ಸಿಗುತ್ತೆ. ಅಂದರೆ ಸ್ಟಾರ್ಟಿಂಗಲ್ಲಿ ನೀವೇನು ಮಾಡ್ತೀರಾ, 1,000 ರೂಪಾಯಿ ಕೊಟ್ಟು ಶೇರ್ ಒಂದು ಹೋಲ್ಡರ್ ಆಗಿ ತಗೋತೀರಾ, ಆಗ್ತೀರಾ. ಸೊ ಅದಾದ ನಂತರ ಏನು ಮಾಡ್ತೀರಾ, ನಿಮಗೆ ಇಲ್ಲಿ 6 ತಿಂಗಳಾಗಬೇಕದು, ಯಾವತ್ತು ಯಾವ ಡೇಟಿನ ತೊಗೊಂಡಿರ್ತೀರಿ ಅದರಿಂದ 6 ತಿಂಗಳು ಆದಮೇಲೆ ಸೊ ಆವಾಗ ನಿಮಗೆ ಇವ್ರ ಕಡೆಯಿಂದ ಸಾಲ ಸಿಗುತ್ತೆ. ಸೊ ಮೇನ್ ಅಂತಂದರೆ ಬೆಂಗಳೂರು ಮೇನ್ ಅಂತಂದರೆ ಹೇಳಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು ಏನಿರ್ತಾರೆ ಮತ್ತಷ್ಟು ಸಹಕಾರ ಒಂದು ನೀಡುವ ನಿಟ್ಟಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ಗಳನ್ನು ಆರಂಭಿಸ್ತಿದೆ. ಸೊ ನವೆಂಬರ್ 28ರಿಂದ ಈ ಬ್ಯಾಂಕ್ಗಳಿಗೆ ಚಾಲನೆ ನೀಡಲಾಗ್ತಾ ಇದೆ. ಇನ್ನು ಸಾಲ ಪಡೆಯಲು ಮಹಿಳೆಯರು ಹಣ ಕಟ್ಟಿ ಶೇರ್ ಹೋಲ್ಡರ್ ಆಗಮಿಸುವುದು ಅಂದರೆ ನೀವು ಇನ್ನೇನು 28ನೇ ತಾರೀಕಿಗೆ ಸ್ಟಾರ್ಟ್ ಆದಮೇಲೆ ನೀವು ಹೋಗ್ಬಿಟ್ಟು 1,000 ರೂಪಾಯಿ ಕಟ್ಟಿ ಶೇರ್ ಹೋಲ್ಡರ್ ಆಗಿ ನೀವಲ್ಲಿ ಒಂದು ಜಾಯ್ನ್ ಆಗಬೇಕಾಗುತ್ತೆ. ಸೊ ಇದು ಈಗಾಗಲೇ ಇವಾಗ ಈ ಒಂದು ಇದ್ರ ಬಗ್ಗೆ ಮಾಹಿತಿ ಬಗ್ಗೆ ಸ್ಪಷ್ಟ ನೀಡಿರೋದು ತುಮಕೂರಿನಲ್ಲಿ ಮಂಗಳವಾರ ನಡೆದಂಥ ಕಾರ್ಯಕ್ರಮದಲ್ಲಿ ಸಚಿವರಾದಂತಹ lakshmi hebbalkar ಮೇಡಮ್ ಅವರು ಆಲ್ರೆಡಿ ಈ ಬಗ್ಗೆ ಮಾಹಿತಿನ ನೀಡಲಾಗಿದೆ. ಸೊ ಕರ್ನಾಟಕದಲ್ಲಿ ಮಹಿಳೆಯರ ಸಬಲೀಕರಣಕ್ಕಾಗಿ ಮೇನ್ ಈ ಒಂದು ಯೋಜನೆನ ಒಂದು ಹಮ್ಮಿಕೊಂಡಿದ್ದಾರೆ. ಆ್ಯಂಡ್ ಇದಲ್ಲೂ ಕೂಡ ಮೇನ್ ಅಂತಂದರೆ ಇಲ್ಲಿ ಹೇಳಬೇಕಂತಂದರೆ ಈ ಒಂದು ಬ್ಯಾಂಕ್ ಏನಿದೆ ಅಲ್ವಾ, ಈ ಒಂದು ಬ್ಯಾಂಕಿಗೆ ನಾವು ಜಾಯ್ನ್ ಆಗಬೇಕಂದ್ರೆ ನಿಯಮಗಳು ಕೂಡ ಇದೆ. ನಿಯಮಗಳಂದರೆ ಷರತ್ತುಗಳಿದೆ. ಸೊ ಏನೇನು ಷರತ್ತುಗಳಿದೆ, ಏನೇನು ರೂಲ್ಸ್ ಇದೆ ಅದನ್ನು ಹೇಳ್ತಾ ಇದ್ದೀನಿ, ಇದನ್ನು ಕೇರ್ಫುಲ್ಲಾಗಿ ಕೇಳಿ. ಸೊ ಇಲ್ಲಿ ಮೇನ್ ಅಂತಂದರೆ ಗೃಹಲಕ್ಷ್ಮಿ ಬ್ಯಾಂಕ್ಗೆ ಸೇರಲು ಬಯಸುವವರು 1000 ರೂಪಾಯಿ ಕೊಟ್ಟು ಶೇರ್ ಹೋಲ್ಡರ್ ಆಗಬೇಕು ಫಸ್ಟ್ ಆಫ್ ಆಲು. ಇನ್ನೊಂದು ಸಂಪೂರ್ಣ ಕ್ಯಾಶ್ಲೆಸ್ ವ್ಯವಹಾರ ನಡೆಯುತ್ತೆ ಅಂತ ಕೂಡ ಹೇಳಿದ್ದಾರೆ. ಮತ್ತೊಂದು ಷೇರುದಾರರ ಬಳಿಕ ಪ್ರತಿ ತಿಂಗಳು 200 ರೂಪಾಯಿ ಕೂಡ ನೀವು ಕಟ್ಟಬೇಕಾಗುತ್ತೆ. ಓಕೆ, ಸೊ ಮೇನ್ ಇದು ಇರುವಂಥದ್ದು ಅಂದರೆ ಇವಾಗ 1000 ರೂಪಾಯಿ ಕೊಟ್ಟು ನಾವು ಶೇರ್ ಹೋಲ್ಡರ್ ಏನೋ ಆದ್ವಿ, ಬಟ್ ಆದರೆ ಪ್ರತಿ ತಿಂಗಳು ಕೂಡ ನೀವೇನು ಮಾಡ್ತೀರಾ, 200 ರೂಪಾಯಿನ ನೀವು ಬ್ಯಾಂಕಿಗೆ ಕಟ್ಟಬೇಕಾಗುತ್ತೆ. ಷೇರುದಾರರು 6 ತಿಂಗಳಲ್ಲಿ ಲೋನ್ನ ಪಡಿಬೋದು. ಅಂದರೆ 6 ತಿಂಗಳವರೆಗೂ ನೀವು 200 ರೂಪಾಯಿ ಅಂತ ಮತ್ತೆ ಎಕ್ಸ್ಟ್ರಾ ಕಟ್ತಾ ಹೋಗಬೇಕು. ಅದಾದ ನಂತರ ನಿಮಗೆ ಲೋನ್ ಕೊಡುತ್ತಾರೆ. ಓಕೆ, ಈ ರೀತಿ ಪ್ರೊಸೆಸ್ ಇರುತ್ತೆ. ಸೊ ಇಲ್ಲಿ ಮೇನ್ ಅಂದರೆ ಸ್ಟಾರ್ಟಿಂಗಲ್ಲಿ 1000 ರೂಪಾಯಿ ಕಟ್ತೀರಾ, ಶೇರ್ ಹೋಲ್ಡರ್ ಆಗಿ ನೀವು ಅಲ್ಲಿ ಮೆಂಬರ್ ಆಗ್ತೀರಾ. ನಂತರ ಪ್ರತಿ ತಿಂಗಳು 200-200 ರೂಪಾಯಿ ಕಟ್ತಾ ಹೋಗ್ತೀರಾ. 6 ತಿಂಗಳು ಕಂಪ್ಲೀಟ್ ಆದಮೇಲೆ ನಿಮಗಲ್ಲಿ ಲೋನ್ ಕೊಡ್ತಾರೆ. 30,000ದಿಂದ ಹಿಡಿದು ನಿಮಗೆ 3 ಲಕ್ಷದವರೆಗೂ ಲೋನ್ ಕೊಡ್ತಾ ಇದ್ದಾರೆ. ಎಷ್ಟು ಕೊಡ್ತಾ ಇದ್ದಾರೆ? 30,000ದಿಂದ 3 ಲಕ್ಷದವರೆಗೂ. ಓಕೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಮಗೆ ಲೋನ್ ಕೊಡ್ತಾ ಇದ್ದಾರೆ ಸರ್ಕಾರ ಕಡೆಯಿಂದ. ಗೃಹಲಕ್ಷ್ಮಿ ಬ್ಯಾಂಕ್ನಲ್ಲಿ ವೈಯಕ್ತಿಕ ಸಾಲ ಮಾತ್ರ ನೀಡಲಾಗುತ್ತೆ ಅಂತ ಹೇಳಿದ್ದಾರೆ. ಪರ್ಸ್ನಲ್ ಲೋನ್ ಕೊಡ್ತೀವಿ ಅಂತ ಮಾತ್ರ ಹೇಳಿರುವಂಥದ್ದು, ಮತ್ತು ಬೇರೆ ಯಾವುದೇ ರೀತಿ ಲೋನ್ ಕೊಡ್ತಾ ಇಲ್ಲ. ಕೇವಲ ಇಲ್ಲಿ ವೈಯಕ್ತಿಕ ಸಾಲ ಅಂದರೆ ವೈಯಕ್ತಿಕ ಪರ್ಸ್ನಲ್ ಲೋನ್ನ ಮಾತ್ರ ನೀಡಲಾಗುತ್ತೆ. ಗುಂಪು ಸಂಘಗಳಿಗೆ ಸಾಲವನ್ನು ನೀಡೋದಿಲ್ಲ ಅಂತ ಕೂಡ ಸ್ಪಷ್ಟನೆ ನೀಡಿದ್ದಾರೆ. ಸೊ ಯಾವುದೇ ರೀತಿ ಸಂಘ ಇರುತ್ತೆ ನಮ್ಮದು ಆಲ್ರೆಡಿ ಅಂತ ಅಂದ್ಕೊಳ್ಳೋಣ, NGO ಇರುತ್ತೆ, ಅವರಿಗೆಲ್ಲ ನೀಡಲ್ಲ ಅಂತ ಕ್ಲಿಯರ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು ಕೇವಲ ಮಹಿಳೆಯರಿಗೆ ಮಾತ್ರ, ಯಾರು ಮನೇಲಿ ಏನಾದರೂ ಬಿಸ್ನೆಸ್ ಮಾಡ್ತೀವಿ ಅನ್ನೋರಿಗೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಲಾಗುತ್ತೆ ಅಂತ ಹೇಳಿದ್ದಾರೆ. ಓಕೆ, ಸೊ ಇದಲ್ಲೂ ಕೂಡ ಸಂಘಕ್ಕೆ ಸೇರಲು ಯಾವುದೇ ರೀತಿ ಒತ್ತಾಯ ಇಲ್ಲ ಅಂತ ಹೇಳಿದ್ದಾರೆ ಹೆಣ್ಮಕ್ಳಿಗೆ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಜಾಯ್ನ್ ಆಗ್ಬೋದು, ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನೀವು ಜಾಯ್ನ್ ಆಗಬೇಕಾಗಿಲ್ಲ. ಯಾವುದೇ ರೀತಿ ನಾವು ನಮ್ಮ ಕಡೆಯಿಂದ ಒತ್ತಡವನ್ನು ಹೇರೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಆ್ಯಂಡ್ ಮೇನ್ ಮುಖ್ಯವಾಗಿ ಮುಂದೆ ಯಾವುದೇ ಸರ್ಕಾರ ಬಂದರೂ ಗೃಹಲಕ್ಷ್ಮಿ ಬ್ಯಾಂಕನ್ನು ಮುಚ್ಚುವ ಪ್ರಯತ್ನವನ್ನು ಮಾಡೋದಿಲ್ಲ. ಇದು ನಿರಂತರ ಪ್ರಕ್ರಿಯೆ. ಮಹಿಳೆಯರಿಗೆ ಅನುಕೂಲ ಆಗುವ ದೃಷ್ಟಿಯಲ್ಲಿ ಬ್ಯಾಂಕ್ನ ನಾವು ತೆರೆದಿದ್ದೀವಿ. ಲೈಕ್ ಕೃಷಿ, ಹೈನುಗಾರಿಕೆ, ವಾಹನ, ಮಕ್ಕಳ ವಿದ್ಯಾಭ್ಯಾಸ ಸೇರಿದಂತೆ ಹಲವಾರು ರೀತಿಯಲ್ಲಿ ಲೋನ್ ಅವರಿಗೆ ಸಿಗಲಿ, ಅವರು ಕೂಡ ಜೀವನದಲ್ಲಿ ಮುಂದುವರಿಯಲಿ ಅಂತ ಹೇಳಿ ಈ ಒಂದು ಯೋಜನೆಯನ್ನು ತೊಗೊಂಡ್ಬಂದಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಇದು ಒಂದು ಕಂಪ್ಲೀಟ್ ಮಾಹಿತಿ ಹೇಳಿದ್ದೀನಿ ನಿಮಗೆ ಯಾವ ರೀತಿ ಇರುತ್ತೆ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೇನಾದರೂ ನಿಮ್ಗೆ ಡೌಟ್ ಇದೆ ನೀವು ನನಗೆ ಕೇಳ್ಬೋದು. ಮೇನ್ ಮುಖ್ಯವಾಗಿ ನಾನು ಇಲ್ಲಿ ಹೇಳ್ತಾ ಇರುವಂಥದ್ದು, ಇಲ್ಲಿ ಗೃಹಲಕ್ಷ್ಮಿದು 2000 ರೂಪಾಯಿ ಏನು ಹಣ ಬರುತ್ತೆ ಅದಂತೂ ಸಿಗುತ್ತೆ. ಬಟ್ ಆದರೆ ಇಲ್ಲಿ ನಿಮಗೆ ಲೋನ್ ಬೇಕು ಅಂತಂದರೆ ನೀವು ಇದಕ್ಕೆ ಜಾಯ್ನ್ ಆಗಬೇಕಂದ್ರೆ ಈ ರೀತಿ ರೂಲ್ಸ್ಗಳನ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಓಕೆ, ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ, ಸ್ಟಾರ್ಟಿಂಗಲ್ಲಿ 1000 ರೂಪಾಯಿ ಕೊಟ್ಟು ನೀವು ಶೇರ್ ಹೋಲ್ಡರ್ ಆಗಿ ನಂತರ ಪ್ರತಿ ತಿಂಗಳು 200-200 ರೂಪಾಯಿ ಕಟ್ಟಿ 6 ತಿಂಗಳಾದಮೇಲೆ ನೀವು ಲೋನ್ಗೆ ಅಪ್ಲೈ ಮಾಡಿ ಲೋನ್ ತೊಗೋಬೋದು. 30,000ದಿಂದ 3 ಲಕ್ಷದವರೆಗೂ ಲೋನ್ನ ಸರ್ಕಾರ ನೀಡುತ್ತೆ. ಮತ್ತು ಸಂಪುಟದ ಮತ್ತೇನಾದರೂ ನಿಮ್ಗೆ ಮಾಹಿತಿ ಬೇಕು ಅಥವಾ ಡೌಟ್ ಇದೆ ಅಂದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಮತ್ತು ಯಾವ ಊರಿಂದ ನೀವು ನೋಡ್ತಾ ಇದ್ದೀರಿ ನನ್ನ ವೀಡಿಯೋಸ್ನ, ನಿಮ್ಮ ಊರಿನ ಹೆಸರನ್ನ ತಪ್ಪದೆ ಕಾಮೆಂಟ್ ಮಾಡಿ. ಮುಂದೆ ನೋಡಿದ್ರೆ ಮತ್ತೆ ನಾನು ಸಿಗ್ತೀನಿ.
ಅಲ್ಲಿವರೆಗೂ ನಮಸ್ಕಾರ.